Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಶುಕ್ರವಾರದ ಲಾಗ್. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೆ, ಐದುವರೆಗೆ ಎದ್ದು ಫ್ರೆಶಪ್ ಆಗಿ ನೋಡಿ, ಫ್ರೆಶಪ್ ಆಗಿ ಬಟ್ಟೆ ಎಲ್ಲ ಇಟ್ಕ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಆಚೆಗಿಟ್ಟೆ. ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಅಲ್ಲಿ ಬಿಸಿನೀರು ಕಾಯಿಸ್ತಾ ಇದ್ದಾರೆ ನೋಡಿ. ದೇವರಿಗೆ, ದುಗ್ಲಮ್ಮ ದೇವರಿಗೆ ಕೋಳಿ ಕುಯ್ಯೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕಾಯಿಸ್ತಾಯಿದ್ರು. ಐದುವರೆಗೆ ಎದ್ದೆ. ಇವಾಗ ಆರು ಗಂಟೆಗೆ ಬೆಳಗ ಬೆಳಕಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆ ಹತ್ರ ಸ್ವಲ್ಪ ಕತ್ತಲೆ, ಸುತ್ತಮುತ್ತ ಮರ ಇರೋದ್ರಿಂದ. ಅದಾದಮೇಲೆ ಮೇಕೆ ಕಸ ಗುಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರಲ್ಲಿ ಬಿಸಿನೀರು ಕಾಯಿಸ್ತಿದ್ರಲ್ಲ, ಅದಕ್ಕೆ ನಾನೇ ಗುಡ್ಸೋಣ ಅಂತ ಹೇಳ್ಬಿಟ್ಟು ಗುಡಿಸ್ತಾ ಇದ್ದೀನಿ ನೋಡಿ. ಮೇಕೆ ಕಸ ಎಲ್ಲ ಗುಡ್ಸಾದ್ಮೇಲೆ ಟೀ ಇಡೋಣ ಅಂತ ಹೇಳ್ಬಿಟ್ಟು ಹಾಲು ತಗೊಂಬಂದು ಟೀ ಇಟ್ಕೊಟ್ಟೆ. ಒಂದು ಕಡೆ ಟೀ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ನೋಡಿ. ಟೀ ಎಲ್ಲ ಇಟ್ಕೊಟ್ಟಾದಮೇಲೆ ಅನ್ನಕ್ಕೆ ನಮ್ಮ ಮನೆಯವ್ರು ಊಟಕ್ಕೆ ಮಧ್ಯಾಹ್ನಕ್ಕೆ ಇಲ್ಲಿಗೆ ಬರ್ರಿ ಅಂತ ಹೇಳಿದ್ಕೆ, ಇಲ್ಲ ಏನಾದರೂ ಮೊಸರು ತಂದು ಒಗ್ಗರಣೆ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಮೊಸರು ತಂದು ಅನ್ನ ಮಾಡಿ, ಮೊಸರು ಒಗ್ಗರಣೆ ಮಾಡಿ ಬಾಕ್ಸಿಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ನೋಡಿ. ಬಾಕ್ಸೆಲ್ಲ ರೆಡಿ ಮಾಡಿ ಕಳ್ಸಾದ್ಮೇಲೆ ಕಸ ಗುಡ್ಸೋಣ ಅಂತ ಹೇಳಿ ಕಸ ಗುಡಿಸ್ತಾಯಿದ್ದೀನಿ. ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ರು, ಇನ್ನೂ ಹೊರಟಿರ್ಲಿಲ್ಲ. ಬಾಕ್ಸೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಕಸ ಹೊಡಿತಾಯಿದ್ದೀನಿ ನೋಡಿ. ಕಸ ಎಲ್ಲ ಹೊಡೆದಾದ್ಮೇಲೆ ನಮ್ಮ ಮನೆಯದೇ ಚ ನಾಟಿ ಕೋಳಿ ಕುಯ್ದಿದ್ವಲ್ಲ, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಒಲೆ ಮೇಲೆ ಇಟ್ಟು, ನಾವು ಯಾವಾಗಲೂ ಅಷ್ಟೇನೆ ನಾವು ಒಲೆ ಮೇಲೆ ಬೇಯಿಸೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಮುದ್ದೆ ಚಿಕನ್ ಸಾಂಬಾರು ರೆಡಿ ಆಯಿತು. ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ನೋಡಿ ಪಾತ್ರೆ ತೊಳಿತಾ ಇದ್ದೀನಿ. ಸ್ವಲ್ಪನೇ ಇರೋದ್ರಿಂದ ಸಿಂಕಲ್ಲೇ ತೊಳಿತಾ ಇದ್ದೀನಿ. ಸಿಂಕಲ್ಲೇ ಜಾಸ್ತಿ ಇದ್ದರೆ ಆಚೆ ತೊಳಿತೀನಿ. ಸೊ ಹಾಗಾಗಿ ನನ್ನ ಮಗ ಅವನ ಫ್ರೆಂಡು ಮೀನು ಕೊಟ್ಟಿದ್ರಂತೆ ಸಾಕು ಅಂತ ಹೇಳಿ ಮೀನು ತಗೊಂಬಂದಿದ್ದ ನೋಡಿ. ಒಂದು ಗ್ಲಾಸಿನ ಲೋಟಕ್ಕೆ ಹಾಕಿಟ್ಟಿದ್ದಾನೆ. ಅಂದರೆ ಬೌಲ್ ಇಲ್ಲ, ಬೌಲ್ ತರಬೇಕು ಒಂದು. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದಕ್ಕಿಂತ ಇದು ಚೆನ್ನಾಗಿ ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅದಾದಮೇಲೆ ತೋಟದ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಕೊಂಬ ಬರೋಣ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಬಂದು ನಾನು, ನನ್ನ ಮಗಳು, ನನ್ನ ಮಗ ಮೂರು ಜನನೂ ಬಂದು ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಇದು ಮುನಿಯಪ್ಪ ಸ್ವಾಮಿ ಅಂತ ಫ್ರೆಂಡ್ಸ್. ಆ ಕಡೆ ಇರೋದು ಚೌಡೇಶ್ವರಿ ದೇವರು ಅಂತ. ಇದು ಚೌಡೇಶ್ವರಿ, ಅದು ಮುನಿಯಪ್ಪ. ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, love you all, bye.